ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವ್ರ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವ್ರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಧರ್ಮೋಪದೇಶ ಕಾಂಡ ಹದಿನೈದನೇ ಅಧ್ಯಾಯ ಆರನೇ ವಚನ. ನಿಮ್ಮ ದೇವರಾದ ಯೆಹೋವನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿಪಡಿಸಿ ಅಭಿವೃದ್ಧಿ ಪಡಿಸುವನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಮ್ಮ ತಂದೆದ ದೇವರು ಆತನ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಮ್ಮನ್ನು ಅಭಿವೃದ್ಧಿಪಡಿಸಿ ನಮ್ಮ ನಡೆಸುವಂಥದ್ದಾಗಿದೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಇಷ್ಟು ದಿನಮಾನಗಳೆಲ್ಲ ನಾವು ಇನ್ನೊಬ್ಬರ ಸಹಾಯಕ್ಕಾಗಿ ಎದುರು ನೋಡುವಾಗ ನಮ್ಮ ಜೀವಿತ ಎಂಥ ಒಂದು ಪರಿಸ್ಥಿತಿ ಬರಲಿ, ನಮಗೆ ಏನಿಲ್ಲದಂಥ ಪರಿಸ್ಥಿತಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ದೇವರು ನಮ್ಗೆ ಹೇಳ್ತಿದ್ರೆ ಮೇಲ್ಗಡೆ ಮೇಲ್ಗಡೆ ವಚನದಲ್ಲಿ ನೋಡ್ಬೇಕಾದ್ರೆ, ನಮ್ಮ ನಿಮ್ಮ ತಂದೆಯ ದೇವರು ಯೆಹೋವನ ಮಾತುಗಳಿಗೆ ನೀವು ಶ್ರದ್ಧೆಯಿಂದ ಕೇಳಿರಿ, ದೇವರು ನಿಮ್ಮನ್ನು ಎಲ್ಲ ರೀತಿಯಾಗಿ ನಿಮ್ಮನ್ನು ಅಭಿವೃದ್ಧಿಪಡಿಸುವೆನೆಂಬುದಾಗಿ ಪ್ರಿಯರೇ. ಹಾಲೆಲೂಯ. ಆತನ ವಾಕ್ಯಗಳು ನಾವು ಕೈಕೊಂಡು ನಡೆದಾಗ ದೇವರು ಕೊಡುವಂಥ ಆಶೀರ್ವಾದವು ಅದ್ಭುತಕರವಾಗಿರುತ್ತೆ ಪ್ರಿಯರೇ. ಇಷ್ಟು ದಿನಮಾನಗಳೆಲ್ಲ ನಮ್ಮ ಕೆಲಸ ವಿಷಯದಲ್ಲಿ, ನಮ್ಮ ಕುಟುಂಬ ವಿಷಯದಲ್ಲಿ, ನಮ್ಮ ಬಿಸಿನೆಸ್ ವಿಷಯದಲ್ಲಿ, ನಮ್ಮ ಮಕ್ಕಳ ವಿಷಯದಲ್ಲಿ, ಕುಟುಂಬ ಯಾವುದೊಂದು ವಿಷಯದಲ್ಲಿ ನಮಗೆ ಸಮೃದ್ಧಿ ಇಲ್ಲದ ಹಾಗೆ, ಆಶೀರ್ವಾದ ಇಲ್ಲದ ಹಾಗೆ, ನಾವು ಎಲ್ಲವನ್ನು ಕಳೆದುಕೊಂಡ ಹಾಗೆ ನಮ್ಮ ಪರಿಸ್ಥಿತಿಯಲ್ಲಿ ಜೀವ ಜೀವಿಸಿರ್ಬೋದು ಪ್ರಿಯರೇ. ಆದರೆ ಮುಂಜಾನೆ ಸಮಯ ದೇವರು ನಮಗೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕ ಮಾತಾಡ್ತಿದ್ದಾರೆ ಪ್ರಿಯರೇ. ವಾಗ್ದಾನ ಮಾಡಿದಂತೆ ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ದೇವರು ಯಾವ ರೀತಿಯಾಗಿ ನಮಗೆ ವಾಗ್ದಾನ ಮಾಡ್ತಾರೋ ಆ ವಾಗ್ದಾನ ನಮ್ಮ ಜೀವಿತದಲ್ಲಿ ಅಭಿವೃದ್ಧಿಯಾಗಿ, ಸಮೃದ್ಧಿಯಾಗಿ ಎಲ್ಲ ರೀತಿಯಾಗಿ ಬ್ಲೆಸ್ ಮಾಡ್ತಾರೆ ಪ್ರಿಯರೇ. ಹಾಲೆಲೂಯ. ನಾವು ಮಾಡುವುದು ಕೇವಲ ಆತನ ವಾಕ್ಯಗಳನ್ನು ಅನುಸರಿಸಿ ಆತನ ಚಿತ್ತ ಅನುಸಾರವಾಗಿ ನಾವು ನಡೆಯುವಂಥ ಮಕ್ಕಳಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರು ಪ್ರಿಯರೇ. ದೇವರು ವಾಗ್ದಾನ ನಮ್ಮ ಜೀವಿತದಲ್ಲಿ ಯಾವ್ಯಾವ ವಿಷಯದಲ್ಲಿ ನಮಗೆ ಎಚ್ಚರಿಕೆ ಮಾತುಗಳಾಗಿ ವಾಗ್ದಾನ ನಮ್ಗೆ ಪ್ರತಿದಿನ ತಿಳಿಯಪಡಿಸ್ತಾರೋ ಅವೆಲ್ಲ ವಾಗ್ದಾನವು ನಮಗೆ ಆಶೀರ್ವಾದಕರವಾಗಿರುತ್ತೆ ಪ್ರಿಯರೇ. ನಾವು ನಮ್ಮ ಮನೆ ಇಲ್ಲ, ನಮ್ಮ ಮಕ್ಕಳಿಲ್ಲ, ನಮ್ಮ ಸಮಸ್ಯೆಗಳು ಹೋಗ್ತಾ ಇಲ್ಲ, ನಮ್ಮ ಸಾಲಗಳು ಹೋಗ್ತಾ ಇಲ್ಲ ಅಂತ ನೀವು ಯಾವ್ಯಾವ ವಿಷಯದಲ್ಲಿ ನೀವು ಭಯ ಪಡ್ತಾ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ಯಾವ ವಿಷಯದಲ್ಲಿ ಭಯ ಪಡಲಂಗೆ ಮುಂಜಾನೆ ಸಮಯ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ತಂದೆದ ದೇವರು ಎಲ್ಲ ವಿಷಯ ಆತ ನಮ್ಮ ಜೊತೆಲಿದ್ದು ಆತನು ನಾವು ಮಾಡುವ ಕೆಲಸ ಕಾರ್ಯದಲ್ಲಿ ಆತ ನಮಗೆ ಅಭಿವೃದ್ಧಿಪಡಿಸಿ ಆತ ನಮಗೆ ಎಲ್ಲ ವಿಷಯ ನಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನ ಅನುಗ್ರಹಿಸುವಂಥ ದೇವ್ರ ಪ್ರಿಯರೇ. ನಾವೆಲ್ಲರೂ ಆತನ ಕಡೆಗೆ ತಿರುಗಿಕೊಂಡು ನಾವು ಆತನ ವಾಕ್ಯಗಳಂತೆ ನಾವು ಅನುಸರಿಸಿ ನಡೆದಾಗ ದೇವರು ನಮ್ಮ ನಿಮ್ಮ ಕುಟುಂಬದಲ್ಲಿ ಆತನ ಅದ್ಭುತ ರೀತಿಯಾಗಿ ಆತನ ಆಶೀರ್ವಾದವು ಪ್ರತಿದಿನ ನಮ್ಮನ್ನು ಕಾಯ್ದು ಕಾಪಾಡಿ ನಮ್ಮನ್ನು ನಡೆಸುವಂಥದ್ದಾಗಿದೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ರಪ್ಪ, ವಾಗ್ದಾನವು ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸಿ ನಿಮ್ಮ ಕೃಪಾವರಗಳಿಂದ ನೀವು ತುಂಬಿಸ್ತಿದ್ರೆ ಅಂತೇಳಿ ನಾನು ನಂಬುತ್ತೇನೆ ಪ್ರಭಾ. ತಂದೆ ದೇವರು ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಕಮೆಂಟ್ಗಳ ಮೂಲಕವಾಗಿ ಕೇಳಿ ತಿಳಿಸುವಂತ ಅವರ ಜೀವಿತದಲ್ಲಿ ಪ್ರಭಾ ಅವ್ರ ಕಷ್ಟಗಳೇ ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ರೋಗಗಳೇ ಆಗಿರ್ಬೋದು, ಯಾರು ಹೇಳ್ಕೊಂಬಂತ ಪರಿಸ್ಥಿತಿ ಅವ್ರ ಗಂಭೀರ ಒಂದು ಜೀವಿತದಲ್ಲಿ ಜೀವಿಸ್ತಿದ್ದಿರ್ಬೋದು ಪ್ರಭಾ. ಆದ್ರೆ ನೀವು ವಾಗ್ದಾನ ಮಾಡಿರಿ ತಂದೆ, ನಮ್ಮ ತಂದೆಯ ದೇವರು ನಮಗೆ ವಾಗ್ದಾನ ಮಾಡಿದಂತೆ ನಮ್ಮನ್ನು ಅಭಿವೃದ್ಧಿ ಪಡಿಸುವೆನೆಂಬುದಾಗಿ ತಂದೆ ನೀವು ಅದ್ಭುತ ರೀತಿಯಾಗಿ ತಂದೆ ನಮಗೆ ಮಾತು ಕೊಟ್ಟಿರಪ್ಪ. ಎಲ್ಲರ ಜೀವಿತದಲ್ಲಿದ್ದಂಥ ಕಷ್ಟಗಳಿಂದ ಬಿಡುಗಡೆ ಮಾಡ್ರಿ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ, ರೋಗದಲ್ಲಿದ್ದಂಥ ಮಕ್ಕಳಿಗೆ ಆರೋಗ್ಯನು ಕೊಡ್ರಿ, ಅವರ ಎಷ್ಟು ದಿನಮಾನಗಳ ಅವ್ರ ಕುಟುಂಬ ಸಮಸ್ಯೆಲಿದ್ದಂಥ ಅವ್ರ ಜೀವಿತ ಎಲ್ಲನೂ ಬಿಡುಗಡೆ ಮಾಡಿ ಅವ್ರ ಕುಟುಂಬದ ಶಾಂತಿ ಸಮಾಧಾನ ಅನುಗ್ರಹಿಸ್ರಪ್ಪ ತಂದೆ ದೇವರೇ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರಭಾ ಅವರ ಜೀವಿತದಲ್ಲಿ ತಂದೆ ಎಷ್ಟು ದಿನಮಾನಗಳು ನೋಡಲ್ಲ ಅಂತ ಯಾವ ವಿಷಯದಲ್ಲಿ ತಂದೆ ಅವ್ರು ಯಾವ ಒಂದು ವಿಷಯದಲ್ಲಿ ನಾಶವಾಗಿ ಅವ್ರ ಜೀವಿತದಲ್ಲಿ ಒಂದು ಸಮೃದ್ಧಿ ಇಲ್ಲದ ಹಾಗೆ ಜೀವಿಸಿರ್ಬೋದು ಪ್ರಭಾ. ತಂದೆ ಅವ್ರು ಮಾಡುವ ಕೆಲಸ ಕಾರ್ಯ ಅವ್ರ ಜೊತೆಲಿದ್ದು ಅವ್ರಿಗೆಲ್ಲ ವಿಷಯ ಎಲ್ಲ ವಿಷಯದಲ್ಲಿ ತಂದೆ ನೀವು ಸಮೃದ್ಧಿ ಪಡಿಸ್ರಿ. ನಿಮ್ಮ ಸಹಾಯ ಯಾವಾಗಲೂ ತಂದೆ ಎಲ್ಲರ ಜೊತೆಲಿದ್ದು ನಿಮ್ಮ ಕಾಯ್ದು ಕಾಪಾಡುವಂಥದ್ದಾಗಿದೆ ಪ್ರಭಾ. ತಂದೆ ದೇವರು ಮುಂಜಾನೆ ಸಮಯ ತಂದೆ ಈ ವಾಗ್ದಾನ ಪ್ರಭು ಎಲ್ಲರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಜೀವಿಸುವಂತೆ ನೀವು ಸಹಾಯ ಮಾಡ್ತೀರಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೀನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸಲು ಪ್ರಿಯರೇ, ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ. ಮತ್ತು ಯಾರಾದರೂ ಹೊಸಬ್ರು ಇದು ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಬಲಪಡಿಸಿ ನಡೆಸುವಂಥದ್ದಾಗಿದೆ ಪ್ರಿಯರೇ. ಆಮೇನ್. God bless you.